ಪ್ರಾದೇಶಿಕ ತೋಟಗಾರಿಕೆ ಸಂಶೋಧನಾ ಮತ್ತು ವಿಸ್ತರಣಾ ಕೇಂದ್ರ, ತೋಟಗಾರಿಕೆ ವಿಜ್ಞಾನಗಳ ವಿಶ್ವವಿದ್ಯಾಲಯ ಆವರಣ, ಜಿಕೆವಿಕೆ ಬೆಂಗಳೂರಿನಲ್ಲಿ ದಿನಾಂಕ 11ರಿಂದ 13 ಜುಲೈ 2025ರವರೆಗೆ 3 ದಿನಗಳ ಕಾಲ ಸಸ್ಯ ಸಂತೆಯನ್ನು ಆಯೋಜಿಸಲಾಗಿತ್ತು. ಇಂದು ಕೊನೆಯ ದಿನ ಸಮಾರೋಪ ಸಮಾರಂಭದಲ್ಲಿ ಕಂದಾಯ ಸಚಿವರಾದ ಸನ್ಮಾನ್ಯ ಶ್ರೀ ಕೃಷ್ಣ ಬೈರೇಗೌಡರವರು ಮಾತನಾಡಿ, ಜೀವನ ಸಮತೋಲನದಿಂದ ಕೂಡಿರಬೇಕು. ನಗರವಾಸಿಗಳು ಗಿಡ ಇರಬೇಕು ಅಂತ ಬಯಸ್ತಾರೆ, ಆದರೆ ನಮ್ಮ ಮನೆಯ ಮುಂದೆ ಅಲ್ಲ, ಪಕ್ಕದ ಮನೆ ಮುಂದೆ ಇರಬೇಕು ಅಂತ ಆಲೋಚಿಸ್ತಾರೆ ಅಂತ ಮನವರಿಕೆ ಮಾಡಿದ್ರು. ಕಾರ್ಯಕ್ರಮದಲ್ಲಿ ಡಾಕ್ಟರ್ ಕಲ್ಪನಾ ವಿಶ್ವನಾಥ್ರವರು, ಹರ್ಷರವರು, ಯುವ ಪರಿಸರವಾದಿ ಡಾಕ್ಟರ್ GSK ಸ್ವಾಮಿ, ಡೀನ್, ತೋಟಗಾರಿಕೆ ಮಹಾವಿದ್ಯಾಲಯ ಬೆಂಗಳೂರು, ಡಾಕ್ಟರ್ RK Mesta, dean, ತೋಟಗಾರಿಕೆ ಮಹಾವಿದ್ಯಾಲಯ ಕೋಲಾರ ಮತ್ತು ಡಾಕ್ಟರ್ GK Sitaramu, ನಿರ್ದೇಶಕರು, ರೈತ ಉತ್ಪಾದಕ ಸಂಸ್ಥೆಗಳ ಉತ್ಕೃಷ್ಟ ಕೇಂದ್ರ ಬೆಂಗಳೂರು, ಡಾಕ್ಟರ್ SL Jagadish, ಸಹ ಸಂಶೋಧನಾ ಮತ್ತು ವಿಸ್ತರಣಾ ನಿರ್ದೇಶಕರು, ಪ್ರಾದೇಶಿಕ ತೋಟಗಾರಿಕೆ ಸಂಶೋಧನಾ ಮತ್ತು ವಿಸ್ತರಣಾ ಕೇಂದ್ರ ಬೆಂಗಳೂರು ಇವರು ಉಪಸ್ಥಿತರಿದ್ದರು. 3 ದಿನದ ಸಸ್ಯೆಯಲ್ಲಿ 100ಕ್ಕೂ ಹೆಚ್ಚು ಮಳಿಗೆಗಳು ಇದ್ದು, ವಿವಿಧ ಬಗೆಯ ಹಣ್ಣಿನ ಕಸಿಗಿಡಗಳು, ಹೂವು ಮತ್ತು ಅಲಂಕಾರಿಕ ಸಸಿಗಳು, ಪ್ಲಾಂಟೇಶನ್, ಔಷಧೀಯ ಮತ್ತು ಸುಗಂಧಿತ ಸಸ್ಯಗಳು, ತರಕಾರಿ ಹಾಗೂ ಹೂವಿನ ಬೀಜಗಳು, ಕೃಷಿಗೆ ಪೂರಕವಾದ ನಾನಾ ಪರಿಕರಗಳನ್ನು ಮಾರಾಟ ಮಾಡಲಾಗಿದ್ದು, ನಗರವಾಸಿಗಳಿಗೆ ಸಮಗ್ರ ಗಾರ್ಡನಿಂಗ್ ಮಾಹಿತಿ, ತೋಟಗಾರಿಕೆ ಮಳಿಗೆಗಳು ಮತ್ತು ವಿವಿಧ ಸ್ಥಳೀಯ ಕುರಿ, ಆಡು ಮತ್ತು ಜಾನುವಾರುಗಳ ಪ್ರದರ್ಶನ ಹಾಗೂ ಎತ್ತಿನಗಾಡಿ ಸವಾರಿ ಮೇಳದಲ್ಲಿ ವಿಶೇಷ ಆಕರ್ಷಣೆಯಾಗಿತ್ತು. 3 ದಿನದ ಈ ಸಂತೆಗೆ 40,000ಕ್ಕೂ ಹೆಚ್ಚು ಜನರು ಭೇಟಿ ಕೊಟ್ಟು ಉತ್ತಮ ಸ್ಪಂದನೆ ನೀಡಿದರು ಎಂದು ತಿಳಿಸಿದರು.
ಎಷ್ಟು ಹಗುರವಾಗಿ ಇಡ್ಲಿಕ್ಕೆ ಸಾಧ್ಯ ಅಂತ ವಿಚಾರ ಮಾಡುವಂತ ಮನೋಪ್ರವೃತ್ತಿ ಬಂದ್ರೆ ಅದರಿಂದ ಉಳಿದಿದ್ದ ಬದಲಾವಣೆಗಳು ತಾನಾಗಿ ಬರ್ತದೆ. ಅದನ್ನ ಇಂಗ್ಲಿಷಲ್ಲಿ ಕಾರ್ಬನ್ ಫುಟ್ ಪ್ರಿಂಟ್ ಅಂತ ಹೇಳ್ತಾರೆ. ನನ್ನಿಂದ ಪರಿಸರದ ಮೇಲೆ ಆಗ್ತಕ್ಕಂಥ ಹಾನಿ ಏನು? ಇವತ್ತು ಎಲ್ಲ ಇಷ್ಟ ಬಂದಂಗೆ ಕರೆಂಟನ್ನು ಕನ್ಸಂಪ್ಷನ್ ಮಾಡ್ತೇವೆ. ಆ ಕರೆಂಟ್ ಎಲ್ಲಿಂದ ಬರುತ್ತೆ? ಕಲ್ಲಿದ್ದಲು ಸುಡೋದ್ರಿಂದ ಬರುತ್ತೆ. ಕಲ್ಲಿದ್ದಲು ಸುಡೋದ್ರಿಂದ ಎಷ್ಟು ಪರಿಸರಕ್ಕೆ ಹಾನಿ ಆಗುತ್ತೆ. ಹಾಗಂತೇಳಿ ಏನು ಕರೆಂಟ್ ಉಪಯೋಗಿಸಬಾರ್ದು ಅಂತ ನೀವು ಹೇಳ್ತಾ ಇದ್ದೀರಾ ಅಂತ ನೀವು ಕೇಳ್ಬೋದು. ಉಪಯೋಗಿಸ್ಬೇಡಿ ಅಲ್ಲ. ನಾನು ಆರಂಭದಲ್ಲಿ ಏನು ಹೇಳಿದೆ? ಮನುಷ್ಯನ ಅವಶ್ಯಕತೆ, ಮನುಷ್ಯನ ಆಸೆ, ಇವುಗಳನ್ನು ಪೂರೈಸೋದಕ್ಕೆ ಪರಿಸರಕ್ಕೆ ಯಾವ ತೊಂದರೆನೂ ಇಲ್ಲ. ಆದರೆ ಅವಶ್ಯಕತೆಗಿಂತ ಮೀರಿ ದುರುಪಯೋಗ ಮಾಡುವಂತಹದ್ದು ನಿಲ್ಲಿಸುವಂಥ ಒಂದು ಪ್ರಯತ್ನ ನಮ್ಮಲ್ಲಿ ಬಂದರೆ ನಮ್ಮ ಒಂದು ಅಳಿಲು ಸೇವೆ ಆಗುತ್ತೆ ಪರಿಸರದ ಉಳಿವಿಗೆ. ಆ ಒಂದು ಜಾಗೃತಿ ಎಲ್ಲರಲ್ಲೂ ಮೂಡಲಿ ಅಂತೇಳಿ ತೋಟಗಾರಿಕಾ ವಿಶ್ವವಿದ್ಯಾಲಯದವರು ಅವರದೇ ಆದಂಥ ಒಂದು ರೂಪದಲ್ಲಿ ಸಸ್ಯ ಸಂತೆಯನ್ನು ಆಯೋಜನೆ ಮಾಡೋದ್ರ ಮುಖಾಂತರ ಬರೀ ಗಿಡ ನೆಡುವುದಷ್ಟೇ ಅಲ್ಲ, ನಮ್ಮ ಮನಸ್ಸಿನಲ್ಲಿ ಪರಿಸರದ ಕಾಳಜಿಯ ಒಂದು ಬೀಜವನ್ನು ಬಿತ್ತನೆ ಮಾಡ್ತಕ್ಕಂಥ ಮುಖಾಂತರ ಈ ಒಂದು ಪರಿಸರ ದಿನವನ್ನು ಆಚರಣೆ ಮಾಡ್ತಾ ಇದ್ದಾರೆ. ಅವರ ಪ್ರಯತ್ನ ಯಶಸ್ಸು ಸಿಗಬೇಕಂದ್ರೆ ಬರೀ ಬಂದ್ವಿ, ಸ್ಟಾಲ್ಗಳು ನೋಡಿದ್ವಿ, ಗಿಡ ತಗೊಂಡ್ವಿ, ಅವರು ಗಿಡ ಕೊಟ್ಟರು ಹೋದ್ರು ಅಷ್ಟಾದರೆ ಆಗೋದಿಲ್ಲ. ಪರಿಸರದ ಬಗ್ಗೆ ನಮ್ಮಲ್ಲಿ ಕಾಳಜಿ ಮೂಡಬೇಕು. ನಾವು ಯಾರೂ ಪರಿಪಕ್ವ ಅಲ್ಲ, ಯಾರೂ ನಾವು ಸನ್ಯಾಸಿಗಳನ್ನು ಬದುಕಕ್ಕಾಗೋದಿಲ್ಲ. ಇವತ್ತು ನಾವೆಲ್ಲ ಇವತ್ತಿನ ಏನು ಆಧುನಿಕ ಯುಗದಲ್ಲೇ ಬದುಕಬೇಕಾಗಿರ್ತಕ್ಕಂಥವ್ರು. ಆದರೆ ಪ್ರಜ್ಞಾಪೂರ್ವಕವಾಗಿ ಬದುಕಿದ್ರೆ ಅದರಿಂದ ಯಾರಿಗೆ ಒಳ್ಳೇದಾಗೋದಲ್ಲ, ನಮ್ಮ ಮಕ್ಕಳಿಗೆ ಅವರ ಭವಿಷ್ಯನೇ ಉಳಿತದೆ. ಇಲ್ಲ ಅಂತೇಳಿದ್ರೆ ಇವತ್ತು ನೋಡ್ತಾ ಇದ್ದೀರಲ್ಲ, ಏನು ಫ್ಲ್ಯಾಶ್ ಫ್ಲಡ್ಸು, ಒಂದು ವರ್ಷ ಡ್ರೌಟು, ಇನ್ನೊಂದು ವರ್ಷ ಇನ್ನೊಂದು ಥರ, ಒಂದೊಂದು ಘಟನೆಯಲ್ಲಿ 50 ಜನ 100 ಜನ, ಬೆಟ್ಟ ಬೆಟ್ಟನೇ ಕುಸಿತಾ ಇದೆ.
ಎಲ್ಲರಿಗೂ ನಮಸ್ಕಾರ. ನಾನು ಡಾಕ್ಟರ್ ವಿಷ್ಣುವರ್ಧನ, ತೋಟಗಾರಿಕಾ ವಿಜ್ಞಾನಗಳ ವಿಶ್ವವಿದ್ಯಾಲಯದಲ್ಲಿ ಕುಲಪತಿಯಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದೇನೆ. ನಮ್ಮ ಈ ತೋಟಗಾರಿಕಾ ವಿಶ್ವವಿದ್ಯಾಲಯ 2008ರಲ್ಲಿ ರಾಜ್ಯವ್ಯಾಪಿಯಾಗಿ ಕಾರ್ಯವನ್ನು ಪ್ರಾರಂಭಿಸಿತು. ಈಗ 24 ಜಿಲ್ಲೆಯ ವ್ಯಾಪ್ತಿಯಲ್ಲಿ ನಮ್ಮ ತೋಟಗಾರಿಕಾ ವಿಜ್ಞಾನಗಳ ವಿಶ್ವವಿದ್ಯಾಲಯ ಕಾರ್ಯವನ್ನು ನಿರ್ವಹಿಸ್ತಾ ಇದೆ. ಸುಮಾರು 10 ಕಾಲೇಜುಗಳು, 12 ಸಂಶೋಧನಾ ಕೇಂದ್ರಗಳು, 12 ವಿಸ್ತರಣಾ ಕೇಂದ್ರಗಳು, 1 KVK, ಈ ಎಲ್ಲ ಸಂಸ್ಥೆಯೊಂದಿಗೆ ಇವತ್ತು ವಿಶ್ವವಿದ್ಯಾಲಯ ಕಾರ್ಯವನ್ನು ನಿರ್ವಹಿಸ್ತಾ ಇದೆ. ಇದರಲ್ಲಿ 2008ರಲ್ಲಿ ನಾವು ಪ್ರಾರಂಭ ಮಾಡಿದರೂ ಕೂಡ ಕೇವಲ 16 ವರ್ಷಗಳಲ್ಲಿ ನಮ್ಮ ವಿಶ್ವವಿದ್ಯಾಲಯ ತೋಟಗಾರಿಕೆಯಲ್ಲಿ ಭಾರತದಲ್ಲೇ ಮೊದಲನೇ ಸ್ಥಾನವನ್ನು ಕಳೆದ 8 ವರ್ಷಗಳಲ್ಲಿ ಸತತವಾಗಿ SRF ಮತ್ತು JRF ಏನು ನಮ್ಮ ICAR all India ಲೆವೆಲ್ನಲ್ಲಿ ಕಂಡಕ್ಟ್ ಮಾಡ್ತಾ ಇದ್ದಾರೆ. ಇದರಲ್ಲಿ ಹೆಚ್ಚಿನ ಸ್ಥಾನಗಳನ್ನು ಪಡೆಯುವುದರ ಮುಖಾಂತರ ಭಾರತದಲ್ಲಿ ಮೊದಲನೇ ಸ್ಥಾನವನ್ನು ವಿದ್ಯೆ ಇದೆ ಎಜುಕೇಷನಲ್ಲಿ ಪಡೀತಾ ಬಂದಿದೆ. ಮತ್ತು ಸಂಶೋಧನೆಯಲ್ಲೂ ಸಹ ನಾವು ಕೇವಲ ಏನು 16 ವರ್ಷಗಳಲ್ಲಿ 46 ತಳಿಗಳನ್ನು ಹೊಸದಾಗಿ ಅಭಿವೃದ್ಧಿ ಮಾಡಿ ಅದನ್ನು ಕೇಂದ್ರ ಸರ್ಕಾರದ ಗೆಜೆಟ್ನಲ್ಲಿ ನೋಟಿಫಿಕೇಷನನ್ನು ಮಾಡಿದ್ದೀವಿ. ಇದ್ರ ಜೊತೆಗೆ ಅಡಾಪ್ಷನ್ ಮಾಡಿರ್ತಕ್ಕಂಥವು 51 ತಳಿಗಳನ್ನು ನಾವು ಬಿಡುಗಡೆಯನ್ನು ಮಾಡಿದ್ದೀವಿ. ಮತ್ತು ಇದೇ ರೀತಿಯಾಗಿ ನಮ್ಮ 300ಕ್ಕೂ ಹೆಚ್ಚು ತಾಂತ್ರಿಕತೆಗಳನ್ನು ನಮ್ಮ ರೈತರಿಗೆ ಬೇಕಾಗತಕ್ಕಂಥ ವಿವಿಧ ಬೆಳೆಗಳಲ್ಲಿ ತಾಂತ್ರಿಕತೆಗಳನ್ನು ಅಭಿವೃದ್ಧಿ ಮಾಡಿ ನಮ್ಮ ರೈತರಿಗೆ ತೋಟಗಾರಿಕೆಯಲ್ಲಿ ಅಭಿವೃದ್ಧಿ ಮಾಡಲಿಕ್ಕೆ ನಾವು ತಾಂತ್ರಿಕತೆಗಳನ್ನು ಅಭಿವೃದ್ಧಿ ಮಾಡಿದ್ದೀವಿ. ಇವೆಲ್ಲವಕ್ಕೂ ನಾವು ಈಗ ಒಂದು ಸಾಧನೆಯಂತೆ ನಮ್ಮ ಕಳೆದ 3 ತಿಂಗಳ ಹಿಂದೆ ಆಲ್ ಇಂಡಿಯಾ ಲೆವೆಲ್ ICAR ನಮ್ಮ ಅಕ್ರಿಡೇಷನ್ ಕಮಿಟಿ ನಮಗೆ ನಮ್ಮ ವಿಶ್ವವಿದ್ಯಾಲಯಕ್ಕೆ ಎ ಗ್ರೇಡನ್ನು.
ಇಂಗಾಲದ ಡೈಆಕ್ಸೈಡ್ನ ತಗೊಂಡು ನಮಗೆ ಚೈತನ್ಯದಾಯಕ ಆಮ್ಲಜನಕ ಕೊಡ್ತಾ, ಬರೀ ಕೊಡದೆ ಕೊಡದೆ ಇದ್ರ ಗುಣ, ಹೂವು, ಹಣ್ಣು, ನೆರಳು, ಪಕ್ಷಿಗಳಿಗೆ, ಪ್ರಾಣಿಗಳಿಗೆ, ಇಡೀ ಜೀವ ಸಂಕುಲಕ್ಕೆ ಬೇಕಾಗಿರೋದು ಮರ. ನನಗಂತೂ ಶಾಪಗ್ರಸ್ತ ಯಕ್ಷರೇನೋ ಅನಿಸ್ತವೆ, ಭೂಮಿಗಿಳಿದಿರೋ ಯಕ್ಷರೇನೋ ಅನಿಸ್ತವೆ, ಆ ಕೈ ಇಟ್ಕೊಂಡು ಕಾಲಿಟ್ಕೊಂಡು ಹಿಂಗೆ ನಿಂತಿದ್ದಾವೆ ಅಂತ ನಂಗೆ ಅನಿಸ್ತಾ ಇರುತ್ತೆ. ಅದು ಕಡಿಯಕ್ಕೆ ಹೇಗೆ ಮನಸ್ಸು ಬರುತ್ತೆ ಅಂತ ನಿಜವಾಗ್ಲೂ ಅರ್ಥ ಆಗಲ್ಲ. ಆದ್ರೂ ಅದು ಕಡ್ದಿದ್ರು ಕಿತ್ತು ಹಾಕಿದ್ರು ನಿಂಗೆ ಬೇಜಾರಾಗ್ಲಿಲ್ವಾ ಅಂತ ಕೇಳ್ತಾರೆ. ಇಲ್ಲ, ನನ್ಗಾಗ್ಲೇ ಪೈಸಾ ವಸೂಲಾಯ್ತು, ಬೆಳಗ್ಗೆನೆ ನನ್ಗೆ ಆನಂದ ಸಿಕ್ಬಿಟ್ಟಿತ್ತು, ಆಗ್ಬಿಟ್ಟಿತ್ತು ತಾದಾತ್ಮ್ಯತೆ. ಕರ್ಮಣ್ಯವಾಧಿಕಾರಸ್ತೆ ಅನ್ಕೊಳ್ಳೋದು, ಮತ್ತೆ ಮುಂದೆ ಹೋಗ್ತಾ ಇರೋದು. ಆಮೇಲೆ ಬಿದ್ದಿರೋ ಒಂದೊಂದು ಎಲೆನೂ ಅದು ಸುಡಬಾರ್ದು, ಬೇರೆ ಕಡೆಗೆ ಟ್ರಾನ್ಸ್ಪೋರ್ಟು ಆಗಬಾರ್ದು ಅಂತ ನನ್ನ ಭಾವನೆ. ಅದಕ್ಕೆ ನಮ್ಮ ಮನೆ ಹತ್ರ ಒಂದು 5 ಲೀಫ್ ಕಂಪೋಸ್ಟರ್ಸ್ ಇಟ್ಟಿದ್ದೀನಿ. ಸೊ ಎಷ್ಟು ಅದ್ಭುತ ಅಂತಂದ್ರೆ, ಕಸ ಕಸ ಅಂತ ಇಲ್ಲ, ಅದನ್ನ ತೆಗೆದು ಅದಕ್ಕೆ ಹಾಕಿದ್ರೆ ಸಾಕು, ತನ್ನ ಪಾಡಿಗೆ ತನ್ನ ಗೊಬ್ಬರ ಆಗುತ್ತೆ. ಮರದಿಂದ ಮರಕ್ಕಾಗಿ ಮರಕ್ಕೋಸ್ಕರ ಅಂತ ಆ ಗೊಬ್ಬರನೆಲ್ಲ ತಗೊಂಡೋಗಿ ನಾನು ಎಲ್ಲ ಮರಗಳ ಬುಡಕ್ಕೆ ಹಾಕ್ತಾ ಇದ್ದೀನಿ ಈಗ. ಅದೊಂದು ಗ್ರೀನ್ ಚೈನ್, ಏನೂ ಮಾಡ್ದೇನೆ ಅಷ್ಟಿದು. ಆಮೇಲೆ ಎಲ್ಲರೂ ಕೇಳೋದು, ನಮ್ಮ ಹತ್ರ ಗಿಡ ಇಲ್ವಲ್ಲ, ದಾನ ಕೊಡಿ, ದುಡ್ಡಿಗೆ ಕೊಡಿ, ನಾನು ಕೊಂಡು ಮಾರ್ಕೊಡ್ತೀನಿ, ಗೊಬ್ಬರ ಆಗೋದಷ್ಟು ಇಷ್ಟಿದ್ದಿದ್ದು ಇಷ್ಟೇ ಆಗ್ಬಿಡುತ್ತದು. ಎಲ್ಲರೂ ಬಂದು ಏ ನಿಂದೆಲ್ಲ ಗೊಬ್ಬರ ತುಂಬೋಗ್ಬಿಟ್ಟಿದೆ, ಅಷ್ಟು ಶ್ರಿಂಕ್ ಆಗ್ತಿರುತ್ತೆ. ನಾನೀಗ ಅದಕ್ಕೆ ಅಕ್ಕಪಕ್ಕದಲ್ಲಿರೋ ಹಣ್ಣಿನ ತರಕಾರಿಗಳು ಯಾರಾದ್ರೂ ಎಲ್ಲ ತಂದು ನಂದಕ್ಕೆ ಹಾಕಿ, ಹೂವಿನ ವ್ಯಾಪಾರಿಯವ್ರಿಗೂ ಹೇಳ್ತೀನಿ, ಎಲ್ಲ ತಂದು ನಂದಕ್ಕೆ ಹಾಕಿ ಅಂತ. ಅಷ್ಟು ನೂರಾರು ಕೆಜಿ ಇರುತ್ತೆ, ಶ್ರಿಂಕ್ ಆಗಿ ಇಷ್ಟು ಕೇಳ್ದಿರುತ್ತೆ, ಆದ್ರೆ ಅಷ್ಟು.
ತಿಳಿಸಿದಂತೆ 18 ಮಳಿಗೆಗಳಿಂದ ಪ್ರಾರಂಭದಲ್ಲಿ 18 ಮಳಿಗೆಯಿಂದ ಈ ವರ್ಷ ಸುಮಾರು 100ಕ್ಕಿಂತ ಮೇಲೆ ಮಳಿಗೆಗಳಾದ ಈ ಒಂದು ಸಸ್ಯ ಸಂತೆಯಲ್ಲಿ ಭಾಗವಹಿಸಿದ್ದಾವೆ. ಮುಖ್ಯವಾಗಿ ಸಸ್ಯ ನರ್ಸರಿ ಮತ್ತು ನರ್ಸರಿಗೆ ಸಂಬಂಧಪಟ್ಟಂಥ ಪರಿಕರಗಳಿರ್ಬೋದು, ಗೊಬ್ಬರ, ಜೈವಿಕ ಗೊಬ್ಬರಗಳಿರ್ಬೋದು, ಆ ಥರ ಒಂದು ಸಂಬಂಧಪಟ್ಟ ಮಳಿಗೆಗಳು ಹೆಚ್ಚಾಗಿದ್ದವು. 3 ದಿವಸದಲ್ಲಿ ನಮಗೆ ಇನ್ನೊಂದು ಈ ಸಂತೆಯಲ್ಲಿ ನಮಗೆ ಕಂಡು ಬಂದಿದೆ ಅಂದರೆ ನಮಗೆ ವಾತಾವರಣ ಪೂರಕವಾಗಿತ್ತು. ಮೊದಲನೇ ದಿವಸ ಸ್ವಲ್ಪ ಮಳೆ ಬಂದರೂ ನಿನ್ನೆ ಮತ್ತು ಇವತ್ತು ನಮಗೆ ಮಳೆ ಇಲ್ಲದೇ ಹೆಚ್ಚಿನ ಜನ ನಗರವಾಸಿಗಳು ಮತ್ತು ಸುತ್ತಮುತ್ತ ಇರುವಂಥ ಎಲ್ಲರೂ ಬಂದು ಈ ಒಂದು ಸಸ್ಯ ಸಂತೆಯಲ್ಲಿ ಭಾಗವಹಿಸಿ ಇದಕ್ಕೆ ಯಶಸ್ವಿಯಾಗಿ ಕಾರಣ ಮಾಡಿದ್ದಾರೆ. ಜೊತೆಯಲ್ಲಿ ಸುಮಾರು ನಮ್ಮ ನಿನ್ನೆ ಒಂದು 15ರಿಂದ 20 ಸಾವಿರ, ಇವತ್ತು ಇನ್ನೂ ಹೆಚ್ಚಿನ ಜನ, ಒಂದು 20ರಿಂದ 30 ಸಾವಿರ ಜನ ಈ ಒಂದು ಸಸ್ಯ ಸಂತೆಯಲ್ಲಿ ಭಾಗವಹಿಸಿರಬಹುದು. ಹೆಚ್ಚಾಗಿ ಈ ಒಂದು ಸಸ್ಯ ಸಂತೆಯಲ್ಲಿ ಎಲೈಟ್ ಕ್ಲಾಸ್ ಅಂತ ನಾವೇನು ಹೇಳ್ತೀವಿ, ನಗರವಾಸಿಗಳು ಹೆಚ್ಚಾಗಿ ಗಿಡಗಳನ್ನು ತಗೊಂಡು ಹೋಗಿದ್ದು, ಗಿಡಗಳ ಸಂಬಂಧಪಟ್ಟ ಪರಿಕರಗಳನ್ನು ಅವರು ಖರೀದಿ ಮಾಡಿಬಿಟ್ಟು ತಮ್ಮ ಮನೆಗಳಿಗೆ ಮತ್ತು ಪರಿಸರ ಸುತ್ತ, ಮನೆಯ ಸುತ್ತ ಬೆಳೆಸೋದಕ್ಕೆ ಅನುವಾಗಂತೆ ಅನೇಕ ಒಂದು ನರ್ಸರಿ ಸಂಬಂಧಪಟ್ಟ ಗಿಡಗಳನ್ನು ತಗೊಂಡಿದ್ದಾರೆ. ಈ ಒಂದು ಸಸ್ಯ ಸಂತೆ ನಾವು ಈ ಒಂದು ಕಾಲಘಟ್ಟದಲ್ಲಿ ಮಾಡೋದಕ್ಕೆ ಮುಖ್ಯ ಕಾರಣ ಅಂತಂದರೆ ಮಳೆಗಾಲ ಪ್ರಾರಂಭ ಆಗ್ತಾ ಇದೆ. ಈ ಒಂದು ಇದರಲ್ಲಿ ಸಮಯದಲ್ಲಿ ನಾವು ನಾಟಿ ಮಾಡಿದರೆ ಹೆಚ್ಚಿನ ಗಿಡಗಳನ್ನು ನಾವು ಉಳಿಸ್ಕೋಬೋದು ಅಂತೇಳಿ. ಬೇರೆ ನಾವು ವನಮಹೋತ್ಸವ ಮಾಡಿದಾಗ ನಾಟಿ ಮಾಡ್ತೀವಿ, ಆದರೆ ಅದಕ್ಕೆ ಸರಿಯಾದ ಪೋಷಣೆ ಇರೋದಿಲ್ಲ.
ಸಂತೆಯನ್ನು ನಾವು 4 ವರ್ಷದಿಂದ ಆಯೋಜನೆ ಮಾಡ್ತಾ ಬರ್ತಾ ಇದ್ದೀವಿ. ಇದು ಪ್ರಮುಖ ಕಾರಣ ಅಂತಂದರೆ ಪರಿಸರ ಮತ್ತು ಸಸ್ಯಕ್ಕೆ ಇರುವಂತಹ ಒಂದು ಅವಿನಾಭಾವ ಸಂಬಂಧ. ಸೊ ಸಸಿಗಳು ಯಾವತ್ತೂ ಪರಿಸರಕ್ಕೆ ಪೂರಕವಾಗಿರ್ತವೆ. ಹಾಗಾಗಿ ಹೆಚ್ಚು ಸಸಿಗಳನ್ನು ಬೆಳೆಸಬೇಕು, ಈ ಸಸ್ಯಗಳ ಬಗ್ಗೆ ಜನಗಳಿಗೆ ಒಂದು ಅರಿವನ್ನು ನೀಡಿಸಬೇಕು ಅನ್ನೋ ದೃಷ್ಟಿಯಿಂದ ಈ ಸಸ್ಯ ಸಂತೆಯನ್ನು ನಾವು ಆಯೋಜನೆ ಮಾಡಿದ್ದೀವಿ. ಇಲ್ಲಿ ಮುಖ್ಯವಾಗಿ ನಾವು ತೋಟಗಾರಿಕಾ ಬೆಳೆಗಳ ಸಸಿಗಳನ್ನು ಹಂಚ್ತಾ ಇದ್ದೀವಿ. ಯಾಕೆಂದರೆ ತೋಟಗಾರಿಕಾ ಬೆಳೆಯ ಸಸಿಗಳು, ಗಿಡಗಳು, ಮರಗಳು ಕೇವಲ ಮುದ ನೀಡೋದಲ್ಲದೆ ರೈತರಿಗೆ ಆದಾಯ ತಂದುಕೊಡುವಂತಹ ಒಂದು ಸಸಿಗಳು, ಗಿಡಗಳು, ಮರಗಳಾಗಿ ಮುಂದೆ ಬೆಳೀತವೆ. ಹಾಗಾಗಿ ತೋಟಗಾರಿಕಾ ವಿಜ್ಞಾನಗಳ ವಿಶ್ವವಿದ್ಯಾಲಯದ ವತಿಯಿಂದ ಪ್ರತಿ ವರ್ಷ ಸಸ್ಯ ಸಂತೆಯನ್ನು ಆಯೋಜನೆ ಮಾಡ್ತಾ ಬರ್ತಾ ಇದ್ದೀವಿ. ಇದು 4ನೇ ವರ್ಷ ತುಂಬ ವಿಜೃಂಭಣೆಯಿಂದ ಆಯೋಜಿಸ್ತಿದ್ದೀವಿ ಮತ್ತು ಬೆಂಗಳೂರಿನ ನಾಗರಿಕರು ಕೂಡ ಇದಕ್ಕೆ ತುಂಬ ಒಳ್ಳೆಯ ಸ್ಪಂದನೆಯನ್ನು ನೀಡಿದ್ದಾರೆ. ಅದು ನಮಗೆ ಇನ್ನೂ ಸ್ಫೂರ್ತಿಯನ್ನು ನೀಡುತ್ತೆ. ಇನ್ನು ಮುಂದೆ ಇನ್ನೂ ಚೆನ್ನಾಗಿ ಮಾಡ್ಬೋದು ಅನ್ನೋ ಒಂದು ಆಶಾಭಾವನೆ ವ್ಯಕ್ತ ಆಗ್ತಾ ಇದೆ.
ಸರ್, ಈ ಬಾರಿ ವಿಶೇಷ.